ಒಂದು ಉದಾಹರಣೆ ಹೇಳ್ತೀನಿ ನಾನು. ಈಗ ಒಂದೆರಡು ತಿಂಗಳ ಹಿಂದೆ ನಾನು ಆಂಧ್ರ ಪ್ರದೇಶಕ್ಕೆ ಹೋಗಿದ್ದೆ. ಅಲ್ಲಿ ಕಾಳಹಸ್ತಿಯ ಸದ್ಗುರು ಅಂತಲೇ ಒಬ್ಬರು, ಅವ್ರಿಗೆ ಆಲ್ಮೋಸ್ಟ್ 87 ವರ್ಷ ಆಗಿರ್ಬೇಕು. ಅವರಿಗೆ ಶ್ವಾಸಕೋಶ ಅರ್ಧ ಇಲ್ಲ. ಅಲ್ಲಿ ಒಬ್ಬ ಹೆಣ್ಮಗಳು ಒಂದು 26 ವರ್ಷ ಭಾರ್ಗವಿ ಅಂತ, ಅವಳು ಎಂಜಿನಿಯರ್ ಮುಗಿಸಿ ಸೇವೆ ಮಾಡ್ತಾಯಿದ್ಲು. ಅವಳಿಗೆ ರಾತ್ರಿ ಎಲ್ಲ ನಿದ್ದೆ ಕೆಡಬೇಕು. ಆ ಕಾಳಹಸ್ತಿಯ ಸದ್ಗುರುಗೆ ರಾತ್ರಿಯೆಲ್ಲ ಆಕ್ಸಿಜನ್ನಲ್ಲಿ ಇಡ್ತಿದ್ರು. ಪ್ರತಿದಿನ ನಾನು 2-2.5 ವರ್ಷದಿಂದ ಪ್ರತಿದಿನ ಹೀಗೆ ನಿದ್ದೆ ಕೆಡ್ತಾ ಇದ್ದೇನೆ, ನನ್ನ ಆರೋಗ್ಯದ ಮೇಲೆ ಏನಾದ್ರು ಪರಿಣಾಮ ಆಗತ್ತಾ? ನಾನು ಹೋಗಿ ಮಲ್ಕೊಂಡ್ಬಿಡ್ತೇನೆ, ಆಮೇಲೆ ನನಗೆ ಬೆಳಗಿನ ಉಪಹಾರ ಸಿಕ್ಕಲ್ಲ. ಆ ಮಗು ಅವಳು ನನಗೆ ಪ್ರಶ್ನೆ ಕೇಳಿದ್ಲು. ನಾನು ಅವಳಿಗೆ ಒಂದು ಈ ಕಲ್ಯಾಣದ ಅಂಬಲಿ, ಯಾವಾಗ ರಾಗಿಯನ್ನು ನೆನೆ ಇಟ್ಟು, ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ಸೋಸಿ ಹಾಲು ತೆಗೆದು ಅಂಬಲಿ ಮಾಡಿ ಕುಡಿಯೋಕೆ ಕೊಟ್ಟರು, ಅದ್ರ ಜೊತೆಗೆ ಒಂದಿಷ್ಟು ಆರ್ಕ ಅಕ್ಕಿಯನ್ನು ಮತ್ತು ರಸಂ, ಇಷ್ಟು ಆಹಾರದಿಂದ ಅವರು ರಾತ್ರಿ ಆರಾಮಾಗಿ ನಿದ್ದೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಆಕ್ಸಿಜನ್ ಬೇಕಿಲ್ಲ ಅವ್ರಿಗೆ. ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಆಗಿದೆ. ಇದು ಕಲ್ಯಾಣದ ಅಂಬಲಿ.